ಕವನ ತನ್ನ ಪಕ್ಕ ಖಾಲಿ ಇದ್ದ ಸೀಟನ್ನು ತೋರಿಸುತ್ತಾ ಶಿಲ್ಪಾಳನ್ನು ಕರೆದಳು. ಕರೆದದ್ದು ಶಿಲ್ಪಾಳನ್ನಾದರೂ ನರಸಿಂಹ ಕುಳಿತುಕೊಳ್ಳಬೇಕೆಂಬ ನಿರೀಕ್ಷೆ ಅವಳ ಕಣ್ಣೊಳಗೆ ಕಾಣುತ್ತಿತ್ತು. ಆದರೆ ಅಲ್ಲಿ ಕುಳಿತುಕೊಂಡಿದ್ದು ಮಾತ್ರ ಅದೇ ಶಾಲೆಯ ಶಿಕ್ಷಕರು ಹಾಗೂ ನರಸಿಂಹನ ಸಂಬಂಧಿಯೂ ಆದ ಬಸವರಾಜಪ್ಪ. ಬಸ್ ಶಾಲೆ ಇರುವ ಊರನ್ನು ತಲುಪಿತು. ಬಸ್ಸನ್ನು ಇಳಿದು ಶಿಲ್ಪಾ ಮತ್ತು ಕವನ ಶಾಲೆಯ ಕಡೆ ಹೊರಡುವಾಗ ಹಿಂದೆಯಿಂದ ಯಾರೋ ಅವರನ್ನು ಹಿಂಬಾಲಿಸಿದಂತೆ ನರಸಿಂಹನಿಗೆ ಭಾಸವಾಯಿತು. ಹಿಂದೆ ತಿರುಗಿ ನೋಡಿದರೆ ಸಂತು ಬರುತ್ತಿದ್ದ. ಅವನನ್ನು ನೋಡಿ, ಏ ಶಿಲ್ಪಾ, ನಾನು ಬರ್ತಿದ್ದೀನಿ ನಿಂತ್ಕೋ ಅಂತ ಹೇಳಿ ನರಸಿಂಹ, ಶಿಲ್ಪಾ ಮತ್ತು ಕವನ ಒಟ್ಟಿಗೆ ಕ್ಲಾಸ್ ರೂಮಿಗೆ ಹೋದರು. ಒಂದು ಕಡೆ ದಿನಗಳು ಉರುಳುತ್ತಾ ಹೋದ್ವು. ಗ್ರೂಪ್ ಸ್ಟಡಿ ಮೂಲಕ ನರಸಿಂಹ ಮತ್ತು ಕವನ ಮಧ್ಯೆ ಮಾತುಕತೆ ಶುರುವಾಗ್ತಾ ಇದ್ವು. ಮಾತೇ ಆಡ್ದಿರೋರು ಮಾತಾಡೋಕ್ಕೆ ಶುರು ಏನೋ ಮಾಡಿದ್ರು. ಅದು ಸ್ನೇಹನೋ ಪ್ರೀತಿನೋ ತಿಳಿಯದೆ ಮುಂದುವರೆದಿತ್ತು. ಇನ್ನೊಂದು ಕಡೆ ಸಂತು ಮತ್ತು ನರಸಿಂಹನ ಎರಡು ಗುಂಪುಗಳ ಮಧ್ಯೆ ಕಾಳಗವೂ ದಿನಾಲೂ ನಡೀತಿತ್ತು. ಜಗಳ ಮಾಡೋಕೆ ವಿಷಯಗಳು ಬೇರೆ ಆದರೂ ಒಳಗಿನ ಕಾರಣ ಕವನನೇ ಆಗಿರ್ತಿದ್ಲು. ಮತ್ತೊಂದು ಕಡೆ ದಿನದ ಹೆಚ್ಚಿನ ಸಮಯ ಕವನ ಜೊತೆ ಕಳೀತಿದ್ದ ನರಸಿಂಹ ಅವಳ ಒಳ್ಳೆ ಗುಣ ಸ್ವಭಾವಗಳನ್ನು ಅರಿತ ಮೇಲೆ ಅಷ್ಟು ಸುಲಭವಾಗಿ ಯಾರನ್ನೂ ಹಚ್ಚಿಕೊಳ್ಳದ, ಹಚ್ಚಿಕೊಂಡರೆ ಅವರನ್ನು ಎಂಥ ಸಂದರ್ಭದಲ್ಲಿಯೂ ಕೈ ಬಿಡದ ಮನಸ್ಸುಳ್ಳ ನರಸಿಂಹನ ಮನದೊಳಗೆ ಪ್ರೀತಿಯ ಭಾವನೆ ಮೂಡತೊಡಗಿತ್ತು. ಹೀಗಿರುವಾಗ ಒಮ್ಮೆ ತಂದೆ ತಾಯಿಯರ ಜೊತೆ ಪಕ್ಕದೂರಿನ ಜಾತ್ರೆಗೆ ಹೋಗಿದ್ದ ನರಸಿಂಹನಿಗೆ ಅಲ್ಲಿ ಟ್ಯಾಟೂ ಅಂದರೆ ಅಚ್ಚೆ ಹಾಕೋರು ಕಣ್ಣಿಗೆ ಬೀಳ್ತಾರೆ. ಅವರನ್ನು ನೋಡಿ ಏನೋ ನೆನಪಾದಂತೆ ಟ್ಯಾಟೂ ಹಾಕೋರ ಬಳಿಗೆ ಹೋಗ್ತಾನೆ. ದುಡ್ಡು ಕೊಟ್ಟು ಕೈ ತೋಳಿನ ಮೇಲೆ ಟ್ಯಾಟೂವನ್ನು ಹಾಕಿಸಿಕೊಂಡು ಅಲ್ಲಿಂದ ಹೊರಟು ಹೋದ. ಈ ವಿಚಾರ ಆತನ ಮನೆಯವರ ಗಮನಕ್ಕೆ ಬಂದಿರಲಿಲ್ಲ.
ಸರ್ಕಾರಿ ಶಾಲೆಯಲ್ಲಿ ಓದಿ ಬಂದಿರೋ ಮಕ್ಕಳಿಗೆ ಇದು ಚೆನ್ನಾಗೇ ಗೊತ್ತಿರುತ್ತೆ ಅನ್ನೋದು ನನ್ನ ಅನಿಸಿಕೆ. ಈಗಿನ ಖಾಸಗಿ ಶಾಲೆಯಲ್ಲಿ ಗ್ರೌಂಡ್ ಮೈದಾನನ ಕ್ಲೀನ್ ಮಾಡೋಕ್ಕೆ ಕೆಲಸಗಾರರು ಇರೋ ಥರ ಸರ್ಕಾರಿ ಶಾಲೆಯಲ್ಲಿ ಇರ್ತಿರಲಿಲ್ಲ. ಬೆಳಗ್ಗೆ ತರಗತಿಗಳು ಶುರುವಾಗುವ ಮುನ್ನ ಅಲ್ಲಿನ ಮಕ್ಕಳು ಮತ್ತು ಟೀಚರ್ಸ್ ಸೇರಿ ಸ್ವಚ್ಛ ಮಾಡ್ತಿದ್ರು. ಅದೇ ರೀತಿ ನರಸಿಂಹ ಓದುತ್ತಿದ್ದ ಶಾಲೆಯಲ್ಲಿ ಗಿಡಗಳಿಗೆ ನೀರು ಹಾಕುವಾಗ ಅದೇಗೋ ಸಂತುವಿನ ಕಣ್ಣಿಗೆ ನರಸಿಂಹ ಹಾಕಿಸಿಕೊಂಡ ಟ್ಯಾಟೂ ಕಾಣಿಸುತ್ತೆ. ಅದನ್ನು ಕಂಡ ಕೂಡಲೇ ಅಸೂಯೆ ಭಾವದಿಂದ ಮಾಡುತ್ತಿದ್ದ ಕೆಲಸವನ್ನು ಅರ್ಧದಲ್ಲಿಯೇ ಬಿಟ್ಟು ಓಡಿ ಹೋಗಿ ನರಸಿಂಹನ ಸಂಬಂಧಿ ಮತ್ತು ಅದೇ ಶಾಲೆಯ ಶಿಕ್ಷಕರೂ ಆಗಿದ್ದ ಬಸವರಾಜಪ್ಪ ಸರ್ಗೆ ಟ್ಯಾಟೂವಿನ ಬಗ್ಗೆ ತಿಳಿಸಿದ. ಈ ವಿಚಾರವನ್ನು ತಿಳಿದ ಅವರು ಮಧ್ಯಾಹ್ನದ ವೇಳೆಗೆ ನರಸಿಂಹನ ತಂದೆಯನ್ನು ಶಾಲೆಗೆ ಕರೆಸಿದರು. ನಂತರ ಕ್ಲಾಸ್ ರೂಮಿನಲ್ಲಿದ್ದ ನರಸಿಂಹನನ್ನು ಆಫೀಸ್ ರೂಮಿಗೆ ಕರೆಸಿಕೊಂಡರು. ಅಲ್ಲಿ ಶಾಲೆಯ ಶಿಕ್ಷಕರ ಜೊತೆ ಅವನ ತಂದೆಯನ್ನು ನೋಡಿ ಆಶ್ಚರ್ಯವಾಯಿತು ಅವನಿಗೆ. ಅಪ್ಪ ಶಾಲೆಗೆ ಬಂದಿರೋ ಉದ್ದೇಶ ಏನಿರಬಹುದು ಎಂಬ ಯೋಚನೆಗಳ ಗೊಂದಲದಲ್ಲೇ ಶಿಕ್ಷಕರ ಮುಂದೆ ಬಂದು ನಿಂತ. ಅಲ್ಲಿನ ಒಬ್ಬ ಶಿಕ್ಷಕರು ಮುಂದೆ ಬಂದು, ನರಸಿಂಹ, ರಿಮೂವ್ your shirt ಎಂದು ಹೇಳಿದರು. ನರಸಿಂಹ, ಸರ್, ನಾನ್ಯಾಕೆ ಶರ್ಟ್ ತೆಗಿಬೇಕು ಎಂದ. ಮೊದಲು ತೆಗಿ ಅಂತ ಮಾಸ್ಟ್ರು ಹೇಳುವಾಗಲೇ ಅವನ ತಂದೆ, ತಪ್ಪು ಮಾಡಿರೋದಲ್ಲದೆ ಇನ್ನು ಎದುರಿಗೆ ಬೇರೆ ಮಾತಾಡ್ತೀಯಾ ಅಂತ ಅವನಿಗೆ ಎರಡೇಟು ಹೊಡೆದ್ರು. ಸರ್, ಹೊಡಿಬೇಡಿ, ನಿಲ್ಲಿಸಿ, ನಾವು ಅವನಿಗೆ ತಿಳಿಸಿ ಹೇಳ್ತೀವಿ, ನೀವು ಮನೆಗೆ ನಡೀರಿ ಎಂದು ಅವನ ತಂದೆಯನ್ನು ಓಲೈಸಿ ಅಲ್ಲಿಂದ ಕಳುಹಿಸಿದರು. ನಂತರ ಶರ್ಟ್ ತೆಗೆಸಿ ಬಸವರಾಜಪ್ಪ ಸರ್ ಅವನ ಕೈ ಹಿಡಿದು ತೋಳಿನ ಮೇಲಿದ್ದ ಟ್ಯಾಟೂವನ್ನು ಎಲ್ಲರಿಗೂ ತೋರಿಸಿದರು. ಇನ್ನೊಬ್ಬ ಶಿಕ್ಷಕರು, ಕವನ ಅಂದರೆ ಯಾರ ಹೆಸರು ಎಂದು ಕೇಳಿದರು. ಹದಿಹರೆಯದ ವಯಸ್ಸು ಹುಚ್ಚುಕೋಡಿ ಮನಸ್ಸು ಎಂಬ ಗಾದೆ ಮಾತಿನಂತೆ ಆ ದಿನ ಜಾತ್ರೆಯಲ್ಲಿ ಮುಂದಿನ ಪರಿಣಾಮದ ಅರಿವಿಲ್ಲದೆ ಕವನ ಮೇಲಿನ ಪ್ರೀತಿಗೆ ಪ್ರೀತಿಯಿಂದ ಅವಳ ಹೆಸರನ್ನು ಟ್ಯಾಟೂ ಹಾಕಿಸಿಕೊಂಡಿದ್ದ ನರಸಿಂಹ.
ಈಗ ಎಷ್ಟೇ ಕೇಳಿದರೂ ಪ್ರತಿಕ್ರಿಯಿಸದೆ ಮೌನವಾಗಿ ನಿಂತಿದ್ದ. ಕೆಲವು ಕ್ಷಣಗಳು ಎಲ್ಲರೂ ಸುಮ್ಮನಾದರು. ತದನಂತರ, ನಿನ್ನೆ ಕೇಳ್ತಿರೋದು, ಯಾರ ಹೆಸರದು ಹೇಳು ಎಂದು ಮುಖ್ಯ ಶಿಕ್ಷಕರು ಕೋಪದಿಂದ ಕೇಳಿದರು. ಮತ್ತದೇ ಕೋಪದಿಂದ ಏನೋ ಹೇಳಲು ಮುಂದಾದಾಗ ಅಲ್ಲೇ ಇದ್ದ ಮತ್ತೊಬ್ಬ ಶಿಕ್ಷಕರು, ಎಲ್ಲೋ ತಿಳಿಯದೆ ತಪ್ಪು ಮಾಡಿದ್ದಾನೆ, ತಿಳಿಸಿ ಹೇಳಿದರೆ ಅರ್ಥ ಮಾಡ್ಕೋತಾನೆ ಅಂತ ಹೇಳಿದರು. ಆಗಲೇ ಬಸವರಾಜಪ್ಪ ಸರ್ ಮುಂದೆ ಬಂದು ಅವನಿಗೆ ಎರಡೇಟು ಕೂಡ ಹೊಡೆದ್ರು. ಬೇರೆ ಸರ್ ಮುಂದೆ ಬಂದು ಅವನನ್ನು ಕ್ಲಾಸ್ ರೂಮಿಗೆ ಹೋಗುವಂತೆ ಹೇಳಿದರು. ಅಲ್ಲಿಂದ ಸಪ್ಪೆ ಮುಖ ಮಾಡಿಕೊಂಡು ಬಂದು ಕ್ಲಾಸ್ ರೂಮಿನಲ್ಲಿ ಕುಳಿತ. ಅವನನ್ನು ಆ ಸ್ಥಿತಿಯಲ್ಲಿ ನೋಡಿ ಸಂತುಗೆ ಅದೇನೋ ಸಾಧಿಸಿದಷ್ಟು ಖುಷಿಯಾಯಿತು. ಈ ಕಡೆ ಕವನಗೆ ಏನೂ ಅರ್ಥವಾಗದೆ ಸುಮ್ಮನಾದಳು. ಶಿಲ್ಪ ಮನಸ್ಸೊಳಗೆ ಇವನ್ಯಾಕೆ ಈ ರೀತಿ ಇದ್ದಾನೆ
ಅಂದುಕೊಂಡು ಸುಮ್ಮನಾದಳು.
ಬೇರೆ ಹುಡುಗರಿಗೆಲ್ಲ ಎಂದೂ ಈ ರೀತಿ ಇರದ ನರಸಿಂಹನನ್ನು ನೋಡಿ ಆಶ್ಚರ್ಯವಾಯಿತು. ಅಲ್ಲಿ ಯಾರಿಗೂ ಟ್ಯಾಟೂ ವಿಷಯದ ಬಗ್ಗೆ ತಿಳಿದಿರಲಿಲ್ಲ, ಕವನಳಿಗೂ ಸಹ. ಈ ವಿಷಯ ಶಾಲೆಯೆಲ್ಲ ಹರಡೋದಕ್ಕೂ ಆ ದಿನ ಸಂಜೆ ಶಾಲೆ ಮುಗಿಯೋದಕ್ಕೆ ಸರಿಯೇ ಹೋಯಿತು. ನಡೆದುಕೊಂಡು ಮನೆ ಸೇರಿದ ನರಸಿಂಹ ಯಾರ ಬಳಿಯೂ ಮಾತಾಡದೆ ಹೋಗಿ ಮಲಗಿಕೊಂಡ. ಮನೆಯವರು ಸಹ ಅವನನ್ನು ಮಾತಾಡಿಸಲಿಲ್ಲ. ತುಂಬ ಸುಸ್ತಾದಂತೆ ಇತ್ತು ಅವನ ಮುಖಭಾವ. ಅವನ ಅಮ್ಮ ನಡೆದು ಬಂದು ಸುಸ್ತಾಗಿರಬೇಕು ಎಂದುಕೊಂಡರು. ಮತ್ಯಾರೂ ಅವನನ್ನು ಗಮನಿಸಲಿಲ್ಲ. ಮರುದಿನ ಬೆಳಗ್ಗೆ ಶಾಲೆಗೆ ಹೋಗುವ ಸಮಯವಾದರೂ ಎದ್ದೇಳದ ಮಗನನ್ನು ಎಬ್ಬಿಸಲು ಹೋದ ಅಮ್ಮ ಅವನನ್ನು ನೋಡಿ ಒಂದು ಕ್ಷಣ ಗಾಬರಿಯಾದರು. ನರಸಿಂಹ ಕಾಲು ನೋವಿನಿಂದ ಏಳಲು ತುಂಬ ಕಷ್ಟಪಡುತ್ತಿದ್ದ. ಇನ್ನು ನಡೆಯುವ ಮಾತೆಲ್ಲಿ? ಅಮ್ಮ ಗಾಬರಿಯಿಂದ ಹತ್ತಿರ ಬಂದು, ಏನಾಯ್ತೋ ನಿಂಗೆ, ಏನು ಮಾಡ್ಕೊಂಬಂದೆ, ಕಾಲು ಯಾಕೆ ಇಷ್ಟೊಂದು ಬಾವು ಬಂದಿದೆ ಅಂತ ಕೇಳಿದರು. ಎಲ್ಲಿ ಏನಾಗಿದೆ ತೋರಿಸು ನನಗೆ ಅಂತ ಕಾಲನ್ನು ಹಿಡಿದು ಪರೀಕ್ಷಿಸಿದರು. ನಿನ್ನೆ ಶಾಲೆಯಲ್ಲಿ ಹೊಡೆಸ್ಕೊಂಡಿದ್ದು ಬೆನ್ನಿಗೆ, ಕಾಲು ಯಾಕೆ ಬಾವು ಬಂತು? ತಿಳಿಯೋಣ ಮುಂದಿನ ಸಂಚಿಕೆಯಲ್ಲಿ. ತಿಳ್ಕೊಳ್ಳೋ ಆಸಕ್ತಿ ನಿಮ್ಮಲ್ಲಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ.